ಅಂದ್ರೆ ತನ್ನ ಹೆಂಡತಿ ಮೇಲೆ ಅನುಮಾನ ಪಡ್ತಾರೆ. ಇವ್ರು ಯಾವ ಸೀಮೆ ನಾಯಕ ಅಂತ ನಮ್ಗೀಗ ಅನ್ನಿಸ್ತಾ ಇದೆ. ಖಂಡಿತ ಇದೆಲ್ಲ ಅವರು ಹೆಂಡತಿನೂ ಕ್ಷಮೆ ಕೇಳ್ಬೇಕು, ಮಹಿಳೆಯರು ಕ್ಷಮೆ ಕೇಳ್ಬೇಕು. ಈ ಇವತ್ತು ಇವ ಇವಳು ಇರ್ತಾಳೆ, ಇನ್ನೊಬ್ಳು ನಾಳೆ ಬರ್ತಾಳೆ, ಥೂ ಇವಳ ಅಜ್ಜಿನ ಬರಿಯ ಅಂತ ಹೇಳೋದು ಯಾವ ಪದ? ಇಂಥ ಒಂದು ಪದನ ನಾವೆಲ್ಲರೂ ಖಂಡಿಸ್ತೀವಿ. ಮಹಿಳೆಯರು ಅಂತ ಹೇಳಿದ್ರೆ ಬರೀ ಬಣ್ಣದ ಬೊಂಬೆಗಳು ಅಲ್ಲ. ಇವರು ಹೇಗೆ ತೆರೆಯ ಮೇಲೆ ನಾಲ್ಕು ಜನಕ್ಕೆ ಮಾದರಿಯಾಗಿ ಕಾಣಿಸ್ಕೊಳ್ತಾರೆ. ಮೊನ್ನೆ ಕಾಟೇರ ಸಿನಿಮಾನ ನಾವೆಲ್ಲರೂ ಹಲವಾರು ಬಾರಿ ನೋಡಿ, ಸಾಮಾಜಿಕ ಕಳಕಳಿಯ ಇರುವಂತ ಒಂದು ಕಾಟೇರ ಸಿನಿಮಾನ ತುಂಬಾ ಬಾರಿ ನೋಡಿ ಅಪ್ರಿಶಿಯೇಟ್ ಮಾಡಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡಿ, ನೀವು ಯಾವುದೇ ನಾಯಕನ ಅಭಿಮಾನಿ ಆದ್ರೂ ಪರವಾಗಿಲ್ಲ, ದರ್ಶನ್ ಅವರ ಸಿನಿಮಾನ ನೋಡಿ ಅಂತ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಶೇರ್ ಮಾಡ್ಕೊಂಡಿದ್ವಿ. ಅಂತ ಒಂದು ನಾಯಕ ಇವತ್ತು ಮಹಿಳೆಯರಿಗೆ ಈ ತರ ಅವ್ಯಾಚ್ಯವಾಗಿ ಪದ ಬಳಕೆ ಮಾಡೋದು ಎಷ್ಟು ಸರಿ? ಮತ್ತೆ ರಾಜ್ಕುಮಾರ್ ಅವರು ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ರು, ಅವರ ಕುಟುಂಬದವರಾಗಿರ್ಬೋದು, ಎಲ್ಲ ನಾಯಕರು ಎಷ್ಟು ಚೆನ್ನಾಗಿ ಮಹಿಳೆಯರನ್ನ ಗೌರವಿಸ್ತಾರೆ, ತೆರೆ ಹಿಂದೆ ತೆರೆ ಮುಂದೆ ಎಲ್ಲನೂ ಅದನ್ನ ಇವರು ಬಳಸ್ಕೋಬೇಕು. ಮೊನ್ನೆನೂ ಹೇಳ್ತಾ ಇದ್ರು, ಆ ಮೊನ್ನೆ ಒಂದು ಪದ ಬಳಕೆ ಮಾಡಿದ್ರು, ರಾಜ್ಕುಮಾರ್ ಅಭಿಮಾನಿಗಳೇ ನಮ್ಮ ಮನೆ ದೇವರು ಅಂತ ಹೇಳಿದ್ರು, ಮತ್ತೆ ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿದ್ರು, ಅದ ನಿರ್ಮಾಪಕರನ್ನ ಇವರು ತಗಡು ತಗಡುಗಳು ಅಂತ ಹೇಳ್ತಾರೆ. ಇವ್ರ ಪದ ಬಳಕೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಯಾರು ಒಪ್ಕೊಳ್ಳುವಂಥದ್ದಲ್ಲ. ಯಾರೋ ಒಬ್ರು ಆ ಅಭಿಮಾನಿ ಅಂದ ತಕ್ಷಣ ಅಂತ ಅಭಿಮಾನಿ ಆಗ್ಲಿಕ್ಕೆ ಆಗಲ್ಲ, ಚಿನ್ನದ ಸೂಜಿ ಅಂತೇಳಿ ಕಣ್ಣು ಚುಚ್ಕೊಳಕ್ ಆಗಲ್ಲ. ಅದಕ್ಕೆ ಇವತ್ತು ನಮ್ಮ ಪ್ರತಿಭಟನೆ ಅಷ್ಟೇ. ಇವತ್ತು ನಾವು ಮೊದಲನೇ ಒಂದು ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ನಾವು ಮಹಿಳಾ ಆಯೋಗಕ್ಕೆ ಕೊಡ್ತಿದ್ದೀವಿ. ನಿಮ್ಮ ಮೂಲಕ ಅವ್ರಿಗೆ, ಅವ್ರ ಅಭಿಮಾನಿಗಳಿಗೂ ಹೇಳ್ತೀವಿ, ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ. ಅವರು ಯಾವುದೇ ರೀತಿ ಇರ್ಲಿ, ತೆರೆ ಮುಂದೆ ಹೇಗೆ ನಮ್ಮ ಮೊನ್ನೆ ಒಂದು ಕಾಟೇರ ಸಿನಿಮಾದಲ್ಲಿ ಹೇಳಿ ಒಂದು ಪದ ಹೇಳಿದ್ದಾರೆ, ಅದೇ ತರ ಇವ್ರು ರಿಯಲ್ ಲೈಫಲ್ಲೂ ಇರ್ಲಿಕ್ಕೆ ಹೇಳಿ, ಇವರು ಸಮಾಜದ ಮಾದರಿ ವ್ಯಕ್ತಿಯಾಗಿ ಇರಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಿದ್ದೀವಿ. ಹಾಗಾಗಿ ಇವರು ಮಹಿಳೆಯರ ಕ್ಷಮೆ ಕೇಳಬೇಕು ಅಂತ ನಾವಿವತ್ತು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಡ್ತಾ ಇದ್ದೀವಿ. ಅವ್ರ ಮಹಿಳಾ ಅಭಿಮಾನಿಗಳಿಗೂ ಕೂಡ ಹೇಳ್ತಾ ಇದ್ದೀವಿ, ನಿಮ್ಮ ಅಭಿಮಾನ, ನೀವೊಬ್ಬರೇ ಅಲ್ಲ ಅಭಿಮಾನಿಗಳು, ನಾವು ನಮ್ಮ ನಾಯಕ ನಟ, ನಮ್ಮ ಕರ್ನಾಟಕದ ನಾಯಕ ನಟ ಒಳ್ಳೊಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ, ಯುವ ಪೀಳಿಗೆಗೆ ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಆದ್ರೆ ಈ ರೀತಿಯ ಬರೀ ತೆರೆ ಮೇಲೆ ನಾಯ ನಟನೆ ಮಾಡೋದಲ್ಲ, ತೆರೆ ಹಿಂದೆನೂ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ನಿಮ್ಮೆಲ್ರಿಗೂ ಮಾದರಿ ಆಗ್ಲಿ ಅಂತ ನಾವ್ ಈ ಮೂಲಕ ಕೇಳ್ಕೊಳ್ತೀವಿ.